ನಮಸ್ಕಾರ. ಕರ್ನಾಟಕದಲ್ಲಿ ಇರ್ತಕ್ಕಂತಹ ಎಲ್ಲ ಚಾಲಕರುಗಳು ಒಂದು ವಿಚಾರವನ್ನ ಅರ್ಥ ಮಾಡ್ಕೋಬೇಕು. ಚಾಲಕರ ಕುಟುಂಬಗಳನ್ನ ಹೇಗೆಲ್ಲ ಬೀದಿಗೆ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಗಳು ನಮ್ಮನ್ನ ತುಳಿದು ನಿಂತ್ಕೊಂಡಿದ್ದಾವೆ ಅಂತಕ್ಕಂಥದ್ದಕ್ಕೆ ಕೆಲವೊಂದು ವಿಚಾರಗಳು ತಮಗೆ ಸ್ಪಷ್ಟವಾಗಿ ತಿಳಿಬೇಕು. ಇದೇ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರದಲ್ಲಿ BMRCL MD ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಮಾಡಿ ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಬೇಕು, ಅದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಆದೇಶವನ್ನ ಮಾಡ್ತಾರೆ. ಇದೇ ಕಾಂಗ್ರೆಸ್ ಸರ್ಕಾರ ಸಮಿತಿ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ಕೊಟ್ಟು ರಾಜ್ಯಪಾಲರು ಅನುಮತಿಯನ್ನು ಕೂಡ ಹಾಕ್ತಾರೆ. ರಾಜ್ಯಪಾಲರು ಹಾಕಿದ ನಂತರದಲ್ಲೂ ಕೂಡ, ಸಹಿ ಹಾಕಿ ಆ ಆದೇಶವನ್ನು ವಾಪಸ್ ತೆಗೆದುಕೊಂಡ ನಂತರದಲ್ಲೂ ಕೂಡ ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಸಾರಿಗೆ ಇಲಾಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದು ದೊಡ್ಡ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆಂದ್ರೆ ಕಾನೂನುಗಳನ್ನ ತಿದ್ದುಪಡಿ ಮತ್ತು ಕಾನೂನುಗಳನ್ನ ಕಾಪಾಡಬೇಕಾದಂತಹ ಸರ್ಕಾರಗಳು ಎಲ್ಲೋ ಒಂದು ಕಡೆಯಲ್ಲಿ ಕರ್ನಾಟಕ ಇವತ್ತು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಚಾಲಕರುಗಳು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಇರ್ತಕ್ಕಂತಹ ಎಲ್ಲ ಜಿಲ್ಲಾವಾರು ಕೇಂದ್ರಗಳೇ ಆಗ್ಬೋದು, ತಾಲೂಕುಗಳು, ಹೋಬಳಿಗಳು, ಪುರಸಭೆಗಳು, ಪ್ರತಿಯೊಂದಕ್ಕೂ ಕೂಡ ಈ ಬೈಕ್ ಟ್ಯಾಕ್ಸಿ ಅಂತಕ್ಕಂತಹ ಪೆಡಂಭೂತ ದೊಡ್ಡ ಮಟ್ಟವಾಗಿ ಕಾಣ್ತದೆ. ಹಾಗಾಗಿ ಅದ್ರ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಹತ್ರ Nagaraj kottur ಅವರು ಇದ್ದಾರೆ, ಅವ್ರನ್ನ ಕೇಳುವಂತ ಕೆಲಸ ಮಾಡ್ತೀವಿ. ಸರ್ ನಮಸ್ಕಾರ. ಈಗ ರಾಜ್ಯಪಾಲರು ರಾಜ್ಯದಲ್ಲಿ ಆದೇಶವನ್ನು ಹೊರಡಿಸಿದ ನಂತರದಲ್ಲೂ ಕೂಡ ಇವತ್ತು ಬೈಕ್ ಟ್ಯಾಕ್ಸಿಗಳು ರಿಜಿಸ್ಟ್ರೇಷನ್ ಆಗ್ತಾ ಇದೆ ಅಂದ್ರೆ ಇದು ಸರ್ಕಾರದ ವೈಫಲ್ಯತೆ ಇಲ್ಲ ನಿಮ್ಮ ಚಾಲಕರ ಸಂಘಟನೆಗಳ ವೈಫಲ್ಯತೆ ಅಂತ ನೀವು ಬಿಂಬಿಸ್ತೀರಾ?
ಇದರಲ್ಲಿ ಸಾರಿಗೆ ಇಲಾಖೆಯವ್ರದ್ದು ವೈಫಲ್ಯತೆ ಇದೆ, ಸರ್ಕಾರದ್ದು ವೈಫಲ್ಯತೆ ಇದೆ, ಆಮೇಲೆ ಸಂಘಟನೆಯವರು ಅಧ್ಯಕ್ಷರುಗಳದ್ದು ವೈಫಲ್ಯತೆ ಇದೆ. ಇದಕ್ಕೆಲ್ಲ ಏನಪ್ಪ ಅಂದ್ರೆ ಬರೀ ಎಲ್ಲ ಕೊಟ್ಕೊಟ್ಟಿರೋದು ಕೊಟ್ಕೊಟ್ಟಿರೋದು ತಿನ್ಕೊಂಡು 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 ಈ ಥರ ಅವ್ರು ಹೊಟ್ಟೆ ತುಂಬಿಸ್ಕೊಂತಾರೆ ಹೊರತು ಚಾಲಕರದು ಹೆಂಡ್ರ ಮಕ್ಳದ್ದು ಹೊಟ್ಟೆ ತುಂಬಿಸ್ತಾ ಇಲ್ಲ, ಅವ್ರು ಮಾತ್ರ ಹೊಟ್ಟೆ ತುಂಬಿಸ್ಕೊಂತ ಇದ್ದಾರೆ. ಇವತ್ತು ಇನ್ನೊಂದು ಏನು ಮಾಡ್ತಾ ಇದ್ದಾರೆ, ರಾಜ್ಯಪಾಲರು ಬೇಡ ಅಂತ ಒಂದು ಆದೇಶ ಕೊಟ್ಟರೂ ಕೂಡ ಈ ಸರ್ಕಾರದ ಉದ್ದೇಶ ಏನಪ್ಪ ಅಂದ್ರೆ ಅವರಿಗೆ ದುಡ್ಡು ಬೇಕಷ್ಟೇ, ಯಾರು ಹೆಂಗಾರ ಏಕಸಾಲಿ ಅವರಿಗೆ ದುಡ್ಡು ಬೇಕಾಗಿದೆ. ಆಮೇಲೆ ಇವತ್ತು ಜೊಮ್ಯಾಟೊ ಮತ್ತು ಅದೇನೋ ಸ್ವಿಗ್ಗಿ ಅದನ್ನ ಹಿಡಿತಾ ಇದ್ದಾರೆ ಗಾಡಿಗಳು ಸೀಜ್ ಮಾಡಕ್ಕೆ. ಇದು ಏನೋ ಪ್ಲಾನಿಂಗ್ ಅಂದ್ರೆ ಎಲ್ಲ ಬೋರ್ಡ್ ಮಾಡ್ಕೊಳಕ್ಕೆ, ಎಲ್ಲ ಬೋರ್ಡ್ ಮಾಡ್ಕ ಕೆಲವ್ರು ಹೇಳ್ತಾರೆ, ಏ ಗೋವಾದಲ್ಲಿ ಇದಾವೆ ನಮ್ಗೆ ಯಾಕೆ ಬೇಡ. ಗೋವಾ ಅದು ಒಂದು ಪ್ರವಾಸಿಗ ತಾಣ, ಅಲ್ಲಿ ಬೇಕಾಗಿದೆ. ಅಲ್ಲಿ ಏನು ಕೊಯ್ತಾರೆ, ಕಂಪ್ನಿಗೆ ಹೋಯ್ತಾರೆ, ಕೆಲಸ ಕಂಪ್ನಿಗೆ ಹೋಗಲ್ಲ, ಅಲ್ಲಿ ಹೋಗಿ ಸಮುದ್ರದಲ್ಲಿ ಈಜಾಡಕ್ಕೋ ನೆಕ್ಕಳಕ್ಕೋ ಹೋಯ್ತವೆ. ಅದು ಇಲ್ಲಿ ಬೇಕಾಗಿಲ್ಲ, ಮೋಜು ಮಸ್ತಿ ಮಾಡೋಕ್ಕೆ ಹೋಯ್ತಾರೆ. ಇಲ್ಲಿ ನಮಗೆ ಬೇಕಾಗಿಲ್ಲ ಅದು. ಯಾಕಂದ್ರೆ ಇದು ಪ್ರವಾಸಿಗ ಇಲ್ಲಿ ಹೋಗ್ತಾರೆ, IT BT ಕಂಪ್ನಿಗೂ ಅವನೇನು ಸಂಬಳ ಏನು ಕಡಿಮೆ ಇರುತ್ತಾ? ಅವನಿಗೂ 60-70 ಸಾವಿರ ಇರುತ್ತೆ. ಕಾರಲ್ಲಿ ಹೋಗ್ಲಿ ಆಟೋದಲ್ಲಿ ಹೋಗ್ಲಿ ಬಿಡು, ಅವನಿಗೆ ಯಾಕೆ ಬೈಕ್ ಟ್ಯಾಕ್ಸಿ ಬೇಕು? ಕಂಪ್ನಿ ಮತ್ತೆ ಬಸ್ಸುಗಳು ಬಿಟ್ಟಿರ್ತವೆ, ನಮ್ಮ ಟ್ರಾವೆಲ್ಸ್ ಗಾಡಿಗಳು ಉದ್ಧಾರ ಆಯ್ತವೆ. ಇಲ್ಲೂ ಬೆಂಗಳೂರಿಗೆ ಬೈಕ್ ಟ್ಯಾಕ್ಸಿ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಏನು ಆಪ್ಗಳಿದಾವಲ್ಲ, ನಮ್ಮನ್ನು ಆಪ್ ಮಾಡೋಕ್ಕೆ ಅವು ಆಪ್ ಓಪನ್ ಮಾಡ್ಕೊಂಡವ್ರೆ. ಅವೆಲ್ಲ ನಮ್ಮ ಕನ್ನಡದವ್ರು ಒಂದೇ ಒಂದು ಆಪ್ ಇಲ್ಲ ಕನ್ನಡದ್ದು, ಎಲ್ಲ ಹಿಂದಿಯವ್ರದ್ದು, ಎಲ್ಲ ಬಾಂಬೆ, ಮಹಾರಾಷ್ಟ್ರ, ಡೆಲ್ಲಿ ಅವರೆಲ್ಲ ಬಂದು ಇಲ್ಲಿ ಆಪ್ ಮಾಡ್ಕೊಂಡು ಕೂತ್ಕೊಂಡು ಅವ್ರ ಆಪಲ್ಲಿ ಮೆರಿತಾ ಇದ್ದಾರೆ. ನಾವು ಆಪಲ್ಲಿ ಆಪ್ ಆಗಿ ಕೆಳಗಡೆ ಕೂತ್ಕೊಂಡು ನಾವು ಆಪ್ನ ನೆಕ್ಕೆ ಕೂತ್ಕೊಂಡಿದೀವಿ ಅಂದ್ರೆ ಆಪಲ್ಲು ಸಿಪ್ಪೆ ಕೊಡ್ತಾ ಇದ್ದಾರೆ, ಆಪಲ್ ಫುಲ್ ಅವ್ರು ತಿಂತಾ ಇದ್ದಾರೆ, ಆ ಮೇಲ್ಗಡೆ ಸಿಪ್ಪೆನ ನಮಗೆ ಕೊಡ್ತಾ ಇದ್ದಾರೆ. ಈ ಏನು ಬೈಕ್ ಟ್ಯಾಕ್ಸಿ ಬೇಕಾಗಿಲ್ಲ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಅದು ಬೇಕಾಗಿಲ್ಲ. ಇದು ಪ್ರವಾಸಿಗ ತಾಣ ಅಲ್ವೇ ಅಲ್ಲ, ಇದು ಒಂದು ಬಿಸ್ನೆಸ್. IT BT company ಎಲ್ಲ ಇದ್ದಾವೆ. ಅದು ಕೆಲವರು ಹೇಳ್ತಾರೆ ಗೋವಾದಲ್ಲಿ ಇದ್ದಾವೆ, ಅಲ್ಲಿದ್ದಾವೆ, ಅದು ಬೇಕಾಗಿಲ್ಲ ನಮಗೆ. ಬೇರೆ ರಾಜ್ಯದಲ್ಲಿ ಸಗಣಿ ತಿಂತಾರಂತ ನಾವ್ಯಾಕೆ ತಿನ್ನೋಣ? ನಾವು ಅನ್ನ ತಿಂತೀವಿ, ಅನ್ನ ತಿನ್ನೋ ಕೆಲಸ ಮಾಡೋಣ. ದಯವಿಟ್ಟು ಈ ಬೈಕ್ ಟ್ಯಾಕ್ಸಿಗೆ ಪ್ರತಿಯೊಬ್ಬ ಆಟೋ ಚಾಲಕರನ್ನು ಪ್ರತಿಯೊಬ್ಬ ಆಟೋ ಚಾಲಕ ಸಂಘದ ಮುಖ್ಯಸ್ಥರುಗಳು ಇದ್ರಲ್ಲಪ್ಪ, ಅಧ್ಯಕ್ಷರುಗಳು ಎಲ್ಲರೂ ನೀವು ವಿರೋಧ ಮಾಡಬೇಕು. ಬರೀ ಅಧ್ಯಕ್ಷರಾಗಿ ಕಾರ್ ಮೇಲೆ ಆಟೋ ಮೇಲೆ ಬೋರ್ಡ್ ಹಾಕೊಂಡು ನಾನು ಅಧ್ಯಕ್ಷ ಅಂತಂದು ಓಡಾಡೋದಲ್ಲ, ಇಂಥವಕ್ಕೆಲ್ಲ ಸಪೋರ್ಟ್ ಮಾಡಿ ಇದನ್ನು ನಿಲ್ಸೋಕೆ ಪ್ರಯತ್ನ ಮಾಡಿ. ಆಪ್ಗಳು ಕೂಡ ದಯವಿಟ್ಟು ಯಾವ ಕೂಡ ಕನ್ನಡದವಿಲ್ಲ ಇಲ್ಲಿ. ನಾವೆಲ್ಲ ಬೇರೆಯವರು ಗುಲಾಮರಾಗಿ ಬದುಕ್ತಾ ಇದೀವಿ. ರಾಜಕಾರಣಿಗಳು ಒಂದು ರೀತಿಲಿ ಹೈಕಮಾಂಡ್ ಗುಲಾಮರಾಗಿದ್ದಾರೆ. ನಾವ್ಯಾಕೆ ಅವ್ರು ಗುಲಾಮರಾಗಬೇಕು? ಅವ್ರಿಗೆ ಬೇಕಾಗಿಲ್ಲ. ಅವರು ಪದವಿಗೋಸ್ಕರ ಗುಲಾಮರಾಗಿದ್ದಾರೆ. ಅವರು ನಮಗೋಸ್ಕರ ಗುಲಾಮರಾಗಿಲ್ಲ. ಅವ್ರ ಪದವಿ, ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಅದೆಲ್ಲ ಚೆನ್ನಾಗಿರ್ಬೇಕಪ್ಪ ಅಂದರೆ ಅವ್ರ ಹೈಕಮಾಂಡ್ ಹತ್ರ ಹೋಗಿ ಹಿಂಗೆ ಕೈ ಕಟ್ಟಿಗೆ ನಿಂತ್ಕೊಂಡು ಅವರು ಪದವಿ ತಗೊಂಬರ್ತಾರೆ. ನಮಗೋಸ್ಕರ ಆಗಿಲ್ವಲ್ಲ ಅವರು. ಇವಾಗ ಓಟ್ ಹಾಕೋದು ಕನ್ನಡಿಗರು, ಕರ್ನಾಟಕದಲ್ಲಿ ಗೆದ್ದಿರ್ತಾರೆ, ಹೋಗಿ ಅಲ್ಲಿ ಬಕೆಟ್ ಹಿಡಿತಾರೆ, ಹೋಗಿ ಅಲ್ಲಿ ಹೈಕಮಾಂಡ್ ಗುಲಾಮಗಿರಿತನ ಇದು ನಿಂತರೆ ನಮ್ಮ ಕರ್ನಾಟಕ ಭಾಳ ಅದ್ಭುತವಾಗಿರುತ್ತೆ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಕೊರತೆ ಇಲ್ಲ.
ನಿಮಗೆ ಈಗ ಸಂಘಟನೆಯ ನಾಯಕರುಗಳ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸೋದನ್ನ ನೋಡಿದ್ರೆ ಸರ್ಕಾರಗಳು ಕೂಡ ಸಂಘಟನೆಯ ನಾಯಕರುಗಳ ಜೊತೆನಲ್ಲಿ ಮಿಂಗಲ್ ಆಗಿ ಸಂಘಟನಾ ನಾಯಕರುಗಳು ಮೂಗಿಗೆ ತುಪ್ಪ ಸವರಿ ನೇರವಾಗಿ ಸರ್ಕಾರವೇ ಈ ಒಂದು ಕೆಲಸ ಮಾಡ್ತಾ ಇದೆ ಅಂತ ನಿಮ್ಗೆ ಅನ್ಸೋದಿಲ್ವಾ?
ಖಂಡಿತ ಅನ್ಸುತ್ತೆ ಸರ್. ಇದರಲ್ಲಿ ಸರ್ಕಾರದವರು ಮತ್ತು ಸಂಘಟನೆಯವ್ರು ಏನು ಮಾಡ್ತಾರೆ, ಎಲ್ಲ ಒಳಗಡೆ ಹೋಗಿ ಎಲ್ಲ ಕುತ್ಕೊಂಡು ತಿಂತವೆ.
ಅಲ್ಲ ಸರ್, ಈಗ ನೀವು ಹೇಳೋದನ್ನ ಒಪ್ಕೊಳ್ತೀವಿ. ಕೇಂದ್ರ ಸರ್ಕಾರದ 2019ರ ಕಾನೂನು ತಿದ್ದುಪಡಿಯನ್ನ ರಾಜ್ಯ ಸರ್ಕಾರವೇ ವಿರೋಧ ವ್ಯಕ್ತಪಡಿಸಿಲ್ವಲ್ಲ?
ಇವ್ರು ಮಾಡಲ್ಲ, ಬೇಕಾಗಿಲ್ವಲ್ಲ ಇವ್ರಿಗೆ. ಕೇಂದ್ರ ಸರ್ಕಾರದಲ್ಲಿ BJP ಐತೆ.
ಮತ್ತೆ ನಿಮ್ಮನ್ನ ವೋಟ್ ಕೇಳುವಂತ ಸಂದರ್ಭದಲ್ಲಿ ಬಿಜೆಪಿಯ ಸರ್ಕಾರವನ್ನ ತೆಗಳಿ ಇಲ್ಲಿ ವೋಟ್ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಬಿಜೆಪಿ ತಂದಂತ ಕಾನೂನನ್ನ ಇಲ್ಲಿನ ಸರ್ಕಾರ ಯಾಕೆ ತಿರಸ್ಕಾರ ಮಾಡಿ ಚಾಲಕರುಗಳಿಗೆ ಅನುಕೂಲ ಮಾಡಿಕೊಡ್ಬಾರ್ದು?
ನಾವು ಓಟ್ಗೋಸ್ಕರ ಮಾಡ್ತೀವಿ ಅಷ್ಟೇ. ನಮಗೆ ನಾವು ಗೆಲ್ಲಬೇಕು, ನಾವು ಓಟ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತೀವಿ. ನೀವು ಪ್ರಚಾರಕ್ಕೆ ನೀವು ಬರ್ತೀರಾ, ನೀವೇನು ಬಿಡ್ತೀರಾ?
236 ಜನ ನೀವು ಶಾಸಕರುಗಳನ್ನ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆ ಮಾಡಿಕೊಟ್ಟಿದ್ದೀರಲ್ವಾ? ಏನಕ್ಕೆ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು? ಕಾನೂನನ್ನ ಕಾಪಾಡ್ಲಿ ಅಂತ ತಾನೆ. ಇಲ್ಲಿ ಕರ್ನಾಟಕದ ಜನತೆ ಸುರಕ್ಷಿತವಾಗಿ ಬದುಕಬೇಕು, ಕಾನೂನುಗಳು ಯಾವಾಗಲೂ ಭದ್ರವಾಗಿರ್ಬೇಕು ಅಂತ ತಾನೇ ನೀವು ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ 226 ಜನನು ಆಯ್ಕೆ ಮಾಡಿರ್ತಕ್ಕಂಥ ಸುಭದ್ರ ಸರ್ಕಾರ ಇಟ್ಕೊಂಡು ಕೇಂದ್ರ ಸರ್ಕಾರದ ಒಂದು ಕಾನೂನನ್ನ ಯಾಕೆ ನಿಮ್ಮ ಕೈಲಿ ಅದನ್ನ ಹತೋಟಿ ತೆಗೆದುಕೊಳ್ಳಕ್ ಆಗಿಲ್ಲ ಅಂತ ನಿಮ್ಗೆ ಅನ್ಸೋದಿಲ್ವಾ? ಯಾಕೆಂದ್ರೆ ನಿಮ್ಮ ಆಕ್ರೋಶ ಕೇವಲ ಸಂಘಟನೆ ನಾಯಕರುಗಳನ್ನ ನೋಡ್ತಾ ಇದ್ದೀನಿ, ಅದೇ ರೀತಿ ಚಾಲಕರುಗಳಲ್ಲೂ ಕೂಡ ಇದೆ. ಚಾಲಕರಲ್ಲೂ ಕೂಡ ನಿಮ್ಮಲ್ಲೂ ಎಲ್ಲರೂ ಒಂದೇ ತಮ್ಮ ಇದ್ದಾರೆ ಅಂತ ನಾವು ಅನ್ಕೊಳಕ್ ಆಗೋದಿಲ್ಲ. ಇವತ್ತು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲಿ ನಿಮ್ಮ ಚಾಲಕರುಗಳೇ ಎದುರು ಓಡ್ ಬರುವಂತಹ ಸಂದರ್ಭಗಳಿದಾವೆ. ಇದನ್ನ ನೀವೆಲ್ಲರೂ ವಿರೋಧ ವ್ಯಕ್ತಪಡಿಸಿದ್ದೀರಾ?
ಎಲ್ಲಿ ಕೊಡಿಸಿಲ್ಲ ಅವರು, ಕೊಡ್ಸೋಕ್ಕಾಗಲ್ಲ. ಕೊಡಿಸಿದ್ರೆ ನಮಗೆ ಅಡ್ವರ್ಟ್ ಆಗ್ತವೆ, ಅದಕ್ಕೆ ಯಾರು ಕೊಡಿಸಲ್ಲ.
ಇಂಥ ದುಷ್ಟ ಶಕ್ತಿಗಳನ್ನ ಯಾವಾಗ ಹತೋಟಿಗೆ ತೆಗೆದುಕೊಳ್ತೀರಾ ಆಗ ಸಂಘಟನೆಗಳು ಮತ್ತು ರಾಜ್ಯ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನ ಎತ್ತಬಹುದು. ಇಲ್ಲಿ ನನ್ನ ಅನಿಸಿಕೆಯ ಪ್ರಕಾರವಾಗಿ ಹೇಳೋದಾದ್ರೆ ಕೇಂದ್ರ ಸರ್ಕಾರದ ತಿದ್ದುಪಡಿಯನ್ನ ರಾಜ್ಯ ಸರ್ಕಾರ ವಿರೋಧ ವ್ಯಕ್ತಪಡಿಸಿಲ್ಲ. ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಇರ್ತಕ್ಕಂತಹ ಕಂಪನಿಗಳು ಕೊಡುವ ಎಂಜಲ ಕಾಸಿನಲ್ಲಿ ಸರ್ಕಾರ ನಡೀತಾ ಇದೆ. ಹಾಗಾಗಿ ಸರ್ಕಾರಗಳಿಗೆ ಬೇಕಾಗಿರ್ತಕ್ಕಂಥದ್ದು ಹಣಕಾಸು, ಫಂಡಿಂಗು. ಅದನ್ನ ಸಂಘಟನೆಯ ನಾಯಕರುಗಳ ಮುಂದೆ ಇಟ್ಟು ಮೂಗಿಗೆ ತುಪ್ಪ ಇಟ್ಟು ಸರ್ಕಾರ ಅದನ್ನು ತಿಂತಾ ಇದೆ ಅಂತ ನಾನು ಆರೋಪ ಮಾಡ್ತೀನಿ.
ತುಪ್ಪ ಅಲ್ಲ, ಫುಲ್ಲು ಅವ್ರು ತಿಂತಾರೆ. ಕೈ ಅದೇ ಲಾಸ್ಟ್ ಉಳಿದಿರ್ತಲ್ಲ, ಒರೆಸ್ತಾ ಇದಾರೆ ನಮಗೆ ಹಿಂಗೆ.
ತೊಳ್ಕೊಳಕ್ ನೀರಿಲ್ಲ ಅವ್ರ ಹತ್ರ, ನಮಗೆ ಒರೆಸ್ತಾ ಇದ್ರೆ ಬಾಯಿಗೆ ಅಷ್ಟೇ. ನಮಗೆ ಒಳಕ್ಕೂ ಹೋಗಿಲ್ಲ, ಮೂತಿ ಒರೆಸ್ಕೊಂಡು ನಾವು ಯಾವ್ದಾರ ಪೇಪರೆಲ್ಲ ಬಟ್ಟೆಲ್ಲ ಒರೆಸ್ಕೊಂಡು ಹೋಗಿ ಮನೆ ಕುತ್ಕೋಬೇಕಷ್ಟೇ. ಎಲ್ಲ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಕೈ ಬಂದು ನೀವು ಒರ್ಸ್ಕೊಳ್ರಿ ಅಂತಂದು ಹೇಳ್ಬಿಟ್ಟು ನೀವು ಒರ್ಸ್ಬಿಟ್ಟು ಕಳಿಸ್ತಾರೆ ಅಷ್ಟೇ. ನಾವು ಯಾಕೆ ಎಲ್ಲಿವರೆಗೂ ಅಂದ್ರೆ ಇದು ಪ್ರತಿಯೊಬ್ಬ ಕನ್ನಡಿಗನೂ ಒಗ್ಗಟ್ಟಾಗಬೇಕು. ಪ್ರತಿಯೊಬ್ಬ ಕನ್ನಡಿಗರು ನನ್ನ ರಾಜ್ಯ, ನನ್ನ ಕರ್ನಾಟಕ, ನಾವೆಲ್ಲ ಒಂದೇ, ಯಾವುದು ಜಾತಿ ಧರ್ಮ ಬಿಟ್ಟು ನಾವು ಒಂದು ಆಗ್ತೀವೋ ಅವಾಗ ಒಂದು ಸುಭದ್ರವಾದ ಕರ್ನಾಟಕ ಬೆಳೀತೈತೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಬೆಳೆಯಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಪ್ರವಾಸಿಗ ತಾಣ ಆಗಿರ್ಬೋದು, ಮತ್ತು ಇವು ಕೈಗಾರಿಕೆ ಉದ್ಯಮಗಳಾಗಿರ್ಬೋದು, ಎಲ್ಲ ಅನುಕೂಲ ಇದೆ. ಆದರೆ ಇಲ್ಲಿ ಬೆಳೀತಾ ಇರೋದು ನಮ್ಮ ಕರ್ನಾಟಕ ಕನ್ನಡ ಬೆಳೀತಾನೆ ಇಲ್ಲ. ಇವತ್ತು ಕೆಲವು ಕಡೆ ರೋಡು ರಸ್ತೆ ಏನಿಲ್ಲ, ಎಲ್ಲರಿಗೂ ತೊಂದರೆ ಇದೆ. ಅದರಿಂದ ದಯವಿಟ್ಟು ನಾವು ಕನ್ನಡಿಗರು ಒಂದು ಪ್ರಾದೇಶಿಕ ಪಕ್ಷ ಹುಟ್ಟಾಕಿ ಪ್ರಾದೇಶಿಕ ಪಕ್ಷದವರು ಇಲ್ಲೇ, ಮತ್ತು ಅವರು ಆಮೇಲೆ ಪುಸ್ತಕನಾಗ ಅಲ್ಲಿ ಹೋಗಿ ಹೈಕಮಾಂಡ್ ಗುಲಾಮಗಿರಿತನ ಅಂದ್ರೆ ಅದು ಆಗಲ್ಲ. ತಮಿಳ್ನಾಡು, ಕೇರಳ, ಆಂಧ್ರ ಥರ ಇದ್ದರೆ ಅದು ಒಳ್ಳೆಯದು ಅಂತಂದು ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಗ್ಗಟ್ಟಾಗಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
Thank you.